ಎಲ್ಲರೂ ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಡಬೇಕು.
ಇರ್ತಕ್ಕಂಥ ಸುಭಾಸಣ್ಣ ಪೂಜೇರಿ ಅವ್ರನ್ನ ಈ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಅಧಿಕೃತ ಅಭ್ಯರ್ಥಿಯಾಗಿ ಮುರ್ನಾಳ ಹೆಬ್ಬಾಳ್ಕರ್ ಪರವಾಗಿ ಅವ್ರನಿಗೆ ಪ್ರಥಮವಾಗಿ ಸ್ವಾಗತವನ್ನು ಮಾಡ್ಕೊತಾ ಇದ್ದೇವೆ. ಅದೇ ರೀತಿಯಾಗಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರಾಗಿರ್ತಕ್ಕಂಥ ಗುರುನಾಥನ ಉಪ್ಪಾರ್ ಅವ್ರನ್ನು ಕೂಡ ನಮ್ಮ ಪಕ್ಷದ ಪರವಾಗಿ, ನಮ್ಮ ಕ್ಯಾಂಡಿಡೇಟ್ ಪರವಾಗಿ ಅವ್ರನ್ನೂ ಕೂಡ ಸ್ವಾಗತ ಮಾಡ್ಕೊತಾ ಇದ್ದೇವೆ. ಅದೇ ರೀತಿಯಾಗಿ mudalgi ಗ್ರಾಮದ ಪ- mudalgi ತಾಲೂಕಿನ ಸಮಸ್ತ ನನ್ನ ಮಾಧ್ಯಮ ಸ್ನೇಹಿತರನ್ನ ನಮ್ಮ ಪಕ್ಷದ ಪರವಾಗಿ ಹಾಗೂ ನಮ್ಮ ಮುಖಂಡರ ಪರವಾಗಿ ಅವ್ರನ್ನೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಜೈ ಭಗೀರಥ, ಜೈ ಜೈ ಭಗೀರಥ. ಇವತ್ತು ನಮ್ಮ ಭಗೀರಥ ಸಂಸ್ಥಾನ ಮಠದ ಪುರುಷೋತ್ತಮಾನಂದಪುರಿ ಮಹಾಸ್ವಾಮಿಗಳ ಅಳಿದವರುಗಳೇ ಕೊಡಮಟ್ಟು, ಅದೇ ರೀತಿ ಭಾರ್ಗವದ ಉದ್ದೇಶ ಏನಂದರೆ, ಇವತ್ತು ನಮ್ಮ ಆ, ಮೊನ್ನೆ ಆಗ ಬಿ ಜೆ ಪಿ ಆಡಳಿತದಲ್ಲಿ ಇರ್ತಕ್ಕಂಥ ಆಗಿರ್ತಕ್ಕಂಥ ನಿಗಮದ ಉಪ್ಪಾರ ನಿಗಮದ ಅಧ್ಯಕ್ಷರಾದಂಥ ಗಿರೀಶ್ ಉಪ್ಪಾರ್ ಅವರು ಬಿ ಜೆ ಪಿಗೆ ಓಟ್ ಹಾಕಬೇಕಂತ ನಮ್ಮ ಸಮಾಜಕ್ಕೆ ಕರೆ ಕೊಡ್ತಾ ಇದ್ದಾರೆ ಅವರು. ನಾನು ಗಿರೀಶ್ ಉಪ್ಪಾರ್ ಅವರನ್ನ ಬಹಿರಂಗ ಚರ್ಚೆಗೆ ಕರಿತೀನಿ. ಗಿರೀಶ್ ಉಪ್ಪಾರ್ ಅವರೇ, ನೀವೆಲ್ಲೇ ಇದ್ದರೂ ಬೆಳಗಾವಿಗೆ ಬನ್ನಿ, ಬೆಳಗಾವಿಯಲ್ಲಿ ಮಾತನಾಡೋಣ. ಯಾಕಂದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಅವಧಿಯಲ್ಲಿ ಭಗೀರಥ ಪೀಠಕ್ಕೆ ಪೀಠವನ್ನು ಸ್ಥಾಪನೆ ಮಾಡಲಿಕ್ಕೆ ನಮ್ಮ ಸ್ವಾಮೀಜಿಯವರಿಗೆ, ಆ, ನಮ್ಮ ಸ್ವಾಮೀಜಿಯವರಿಗೆ ಕಾಂಗ್ರೆಸ್ ಪಕ್ಷ ನಮ್ಮ ಸ್ವಾಮೀಜಿಯವರಿಗೆ ಮೊದಲಿನಿಂದ ನಮ್ಮ ಸಮಾಜಕ್ಕೆ ಸಪೋರ್ಟ್ ಮಾಡ್ತಾ ಬಂದಿದೆ. ಗಿರೀಶ್ ಉಪ್ಪಾರ್ ಅವರೇ, ನೀವು ಇವತ್ತು ಬಂದು ಇಮಿಡಿಯೇಟ್ ಆಗಿ ಬಂದು ನಿಗಮದ ಅಧ್ಯಕ್ಷ ಆಗಿ ನಿಮಗೆ ಅನುಕೂಲ ಮಾಡಿಕೊಟ್ಟಂಥವ್ರಿಗೆ ನೀವು ಉಪಕಾರ ಮಾಡ್ತಾ ಇಲ್ಲ, ನಮ್ಮ ಸ್ವಾಮೀಜಿಯವರ ವಿರೋಧಿಗಳೇ ಅಡ್ಡಾಡ್ತಾ ಇದ್ದೀರಿ ನೀವು. ಅದಕ್ಕಾಗಿ ಗಿರೀಶ್ ಉಪ್ಪಾರ್ ಅವರೇ, ಸಮಾಜಕ್ಕೆ ಯಾವ ಯಾವ ಪಕ್ಷ ನಮಗೆ ಅನುಕೂಲ ಮಾಡಿದೆ ಅನ್ನೋದನ್ನ ಸ್ಮರಿಸ್ಕೊಳ್ಳಿ. ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಭಗೀರಥ ಜಯಂತಿಯನ್ನ ಸರ್ಕಾರಿ ಮಟ್ಟದಲ್ಲಿ ಆಚರಣೆ ಮಾಡಲಿಕ್ಕೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅನುಕೂಲ ಮಾಡಿದ್ದಾರೆ. ಇಡೀ ರಾಜ್ಯಾದ್ಯಂತ ನಮ್ಮ ಸ- ಕಾಂಗ್ರೆಸ್ ಪಕ್ಷ ಭಗೀರಥ ಜಯಂತಿಯನ್ನ ಮಾಡಲಿಕ್ಕೆ ಅನುಕೂಲ ಮಾಡಿದೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪ- ಸರ್ಕಾರ ಇದ್ದಾಗ, ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದಾಗ ಕಳೆದ ಬಾರಿ ಎಲ್ಲ ವಿದ್ಯಾರ್ಥಿಗಳಿಗೆ ಹೈಸ್ಕೂಲ್ನಿಂದ ಹಿಡಿದು ಎಲ್ಲ ವಿದ್ಯಾರ್ಥಿಗಳ ಫೀಯನ್ನ ಸರ್ಕಾರನೇ ಭರಿಸ್ತಿತ್ತು. ಅದೇ ನಿಮ್ಮ ಬಿ ಜೆ ಪಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆದ ಬಂದ ಬಂದ ತಕ್ಷಣ ನಮ್ಮ ಆ, ಮಕ್ಕಳ ಫೀಸ್ ತುಂಬಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಸರ್ಕಾರದ ಆದೇಶವನ್ನು ಹಿಂದೆ ಪಡೆದರು. ಅದನ್ನ ಸ್ವಲ್ಪ ನಿಮ್ಮ ಮುಖ್ಯಮಂತ್ರಿಯವ್ರನ್ನ ಕೇಳಿ, ಯಾಕೆ ಹಿಂದೆ ಪಡೆದ್ರು? ಸಮಾಜದ ನೀವು ಇವತ್ತು ಸಮಾಜದ ಬಗ್ಗೆ ಮಾತಾಡ್ತಾ ಇದ್ರಿ, ಸಮಾಜ ಓಟ್ ಹಾಕಬೇಕು, ಸಹಕರಿಸ್ಬೇಕು ಅಂತ ಹೇಳ್ತಿದ್ರಿ. ಗಿರೀಶ್ ಉಪ್ಪಾರ್ ಅವರೇ, ಬನ್ನಿ, ಬಹಿರಂಗ ಚರ್ಚೆಗೆ ಮಾತಾಡೋಣ.
ಅದೇ ರೀತಿ ನಮ್ಮ ಸಮಾ ಈಗಾಗಲೇ ನೀವು ತಮಗೆ ಗೊತ್ತಿರ್ಬೋದು, ಗಿರೀಶ್ ಉಪ್ಪಾರ್ ಅವರು ಈ ಥರ ನಮ್ಮ ಸಮಾಜವನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಇದಕ್ಕೆ ನಮ್ಮ ಸಮಾಜದ ಎಲ್ಲ ಬಾಂಧವರು ಒಳಗಾಗಬಾರ್ದು. ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಸಾಕಷ್ಟು ಅನುಕೂಲಗಳಾಗಿದ್ದಾವೆ. ಅದರ ಅದರಲ್ಲಿ ತಮಗೊಂದು ಒಂದಿಷ್ಟು ಉದಾಹರಣೆಗಳನ್ನು ಕೊಡ್ತೀನಿ. ನಾನು Subhash Pujeri, O B C general secretary, Congress ಪಕ್ಷದ Bengaluru O B C general secretary Madhu Bangarappa ಅವರ ಕೆಳಗೆ ಕೆಲಸ ಮಾಡ್ತಾ ಇದ್ದೀನಿ. ಈಗ ಗಿರೀಶ್ ಉಪ್ಪಾರ್ ಅವರು ನಮ್ಮ ಸಮಾಜಕ್ಕೆ ತಪ್ಪ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಇವತ್ತು ಈ ಪ್ರೆಸ್ ಮೀಟನ್ನು ಕರೆದಿದ್ದೀನಿ. ರಾಜ್ಯದಲ್ಲಿ ಇವತ್ತು ನಮ್ಮ ಸಮುದಾಯ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಸಮುದಾಯ ಇದೆ. ನಮ್ಮ ಗ್ಯಾರಂಟಿಗಳ ಬಗ್ಗೆ ಗಿರೀಶ್ ಉಪ್ಪಾರ್ ಅವರು ಮಾತಾಡ್ತಾ ಇದ್ದಾರೆ, ಐದು ಗ್ಯಾರಂಟಿಗಳ ಬಗ್ಗೆ. ಅದಕ್ಕೊಂದು ಉದಾಹರಣೆ ಕೊಡಬೇಕಾಗಿತ್ತಂದ್ರೆ, ಚಾಮರಾಜನಗರ ಜಿಲ್ಲೆಯಲ್ಲಿ ಒಬ್ಬ ಬಡ ಕುಟುಂಬದ ಉಪ್ಪಾರ ಸಮಾಜದ ಹೆಣ್ಣು ಮಗಳು ಇವತ್ತು ತೊಂಬತ್ತೆಂಟು ಪಾಯಿಂಟ್ ಐದರಷ್ಟು ತಗೊಂಡಿದ್ದಾಳೆ. ಅವಳು ಅದೇ ನಿಮ್ಮ ಪ್ರೆಸ್ ಮೀಡಿಯಾದಲ್ಲಿ ಬಂದಿದೆ. ಅವಳ ಅವಳಿಗೆ ಗೃಹಲಕ್ಷ್ಮಿಯಿಂದ ಅವಳ ತಂದೆಗೆ, ಅವರ ತಂದೆ ಒಬ್ಬ ಬಡಪಾಯಿ ಕೂಲಿ ಕಾರ್ಮಿಕ, ಅಂಥವಳ ಮಗಳು ಇವತ್ತು ತೊಂಬತ್ತೆಂಟು ಪಾಯಿಂಟ್ ಐದರಷ್ಟು ಮಾರ್ಕ್ ಮಾರ್ಕ್ಗಳನ್ನು ತಗೊಂಡಾಳ. ಮಹಾದೇವಿ ಅಂತೇಳಿ ಅವಳ ಹೆಸರು. ಸಮ ಈ ಗೃಹಲಕ್ಷ್ಮಿಯಿಂದ ಗಿರೀಶ್ ಉಪ್ಪಾರ್ ಅವ್ರು ಹೇಳ್ತಾರೆ, ಬರೀ ಅರವತ್ತು ಪರ್ಸೆಂಟ್ ಆರು ಮಂದಿಗೆ ಅಷ್ಟು ಅನುಕೂಲ ಆಗೈತೆ ಅಂತ ಹೇಳ್ತಾರೆ. ನಮ್ಮ ಸಮಾಜದ ಸಮುದಾಯಕ್ಕೆ ಪ್ರತಿಯೊಬ್ಬ ಸಮಾಜದ ಎಲ್ಲ ನಮ್ಮ ಸಮುದಾಯ ಸಮುದಾಯ ಬಾಂಧವರಲ್ಲಿ ವಿನಂತಿಸ್ಕೊಳ್ಳೋದು ಏನಂದ್ರೆ, ಎಲ್ಲರೂ ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಡಬೇಕು. ಎಲ್ಲ ನನ್ನ ಸಮುದಾಯ ನನ್ನ ಸಮುದಾಯ ಬಾಂಧವರು ಎಲ್ಲರೂ ನನ್ನ ವಿನಂತಿಯನ್ನು ವಿನಂತಿಸ್ ವಿನಂತಿಸುತ್ತೇನೆ. ಯಾಕಂದ್ರೆ ಚಾಮರಾಜನಗರದಲ್ಲಿ ಈಗ ಹೇಳಿದಂತೆ ಮಹಾದೇವಿ ಅನ್ನೋ ವಿದ್ಯಾರ್ಥಿನಿಗೆ ಅನುಕೂಲ ಆಗಿದೆ. ಯಾವುದು ಗೃಹಲಕ್ಷ್ಮಿಯಿಂದ ಅವಳ ಮನೆ ದುಡಿಯೋದ್ರಿಂದ ಅವಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಿದೆ. ಅದೇ ರೀತಿ ಈಗಾಗಲೇ ತಮ್ಗೆ ಹೇಳ್ಬೇಕಂದ್ರೆ ಬಾಗಲಕೋಟೆಯಲ್ಲಿ ಸಾಕಷ್ಟು ಜನ ಇದ್ದೀವಿ ನಾವು. ಬಾಗಲಕೋಟೆ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಸಂಯುಕ್ತ ಪಾಟೀಲ್ ಅನ್ನೋ ಅಭ್ಯರ್ಥಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಿಂತಾರ. ಎಲ್ಲ ಉಪ್ಪಾರ ಸಮಾಜದವರು, ಬಾಗಲಕೋಟೆ ಜಿಲ್ಲೆಯವರು ಅವಳಿಗೆ ಆ ತಂಗಿಗೆ ಸಪೋರ್ಟ್ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಬೇಕಂತ ವಿನಂತಿ ವಿನಂತಿಸ್ಕೊಳ್ತೀನಿ. ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ನಮ್ಮ ಚಿಕ್ಕೋಡಿ ಭಾಗದಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ನಿಂತಿದ್ದಾರೆ. ನಮ್ಮ ಸಮುದಾಯದ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ವಿನಂತಿಸ್ಕೊಳ್ಳೋದೇನೆಂದ್ರೆ, ಎಲ್ಲರೂ ಕೂಡಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿ ಮಾಡಬೇಕು. ಕಾಂಗ್ರೆಸ್ ಪಕ್ಷದ ಎಂ ಪಿಗಳ ಎಂ ಪಿಗೆ ಎಲ್ಲ ನನ್ನ ನನ್ನ ಪಕ್ಷದವ್ರನ್ನ ಆರಿಸ್ತರಬೇಕು. ಅದೇ ರೀತಿ ಬಿಜಾಪುರದಲ್ಲಿ ನಿಂತಿದ್ದಾರೆ, ಬಿಜಾಪುರದಲ್ಲಿ ಅದೇ ರೀತಿ ಇಡೀ ರಾಜ್ಯದ ರಾಜ್ಯದ ಉದ್ದಗಲಕ್ಕೂ ಎಲ್ಲ ನನ್ನ ಸಮಾಜ ಬಾಂಧವರು ತಿಳಿಸ್ಕೊಳ್ಳೋದು ಏನಂದ್ರೆ, ಕಾಂಗ್ರೆಸ್ ಪಕ್ಷ ನಮ್ಮ ಸಮಾಜಕ್ಕೆ ಅನುಕೂಲ ಮಾಡಿದ, ಇನ್ನೂ ಮುಂದೆ ಅನುಕೂಲ ಮಾಡ್ತದ. ಈಗಾಗಲೇ ನಾನು ಫೀಸ್ ಬಗ್ಗೆ ಮಾತಾಡಿದ್ದೀನಿ, ಇದನ್ನು ನಮ್ಮ ಮುಖ್ಯಮಂತ್ರಿಯವರಿಗೆ ಮನವಿನ ಕೊಟ್ಟಿದ್ದೀನಿ. ಇದನ್ನು ನಮ್ಮ ಸಮ ನಾವು ಆ, ನಮ್ಮ ಸಮುದಾಯದವರು ಹಿರಿಯರು ಕೂಡಿಕೆಸಿಂದ ಮುಖ್ಯಮಂತ್ರಿಯವರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಏನಂತಂದ್ರೆ ಫೀಸನ್ನು ಮಾಫಿ ಮಾಡಬೇಕು. ಎಲ್ಲಿಂದ ಅಂದ್ರೆ ಪ್ರೌಢಶಾಲೆಯಿಂದ ಆ, ಯ- ಡಿಗ್ರಿವರೆಗೆ ಫೀಸ್ ಮಾಫಿ ಮಾಡುವಂಥ ಮನವಿಯನ್ನು ನಾವು ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೊಟ್ಟಿದ್ದೀವಿ. ಅದಕ್ಕೆ ಸ್ಪಂದಿಸಿದಾಗ ಈ ಇಲೆಕ್ಷನ್ ಮುಗಿದ ತಕ್ಷಣ ಅದನ್ನು ಚರ್ಚೆ ಮಾಡಿ ನಾವು ಎಲ್ಲರೂ ಕಿಶಿಂದ ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸೋಣ ಅನ್ನೋ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಜರಂಗ.